ನಲವತ್ತೊಂಬತ್ತು ವರ್ಷಗಳ ಸುದೀರ್ಘವಾದ ಇತಿಹಾಸ ಹೊಂದಿದ್ದು ಸುವರ್ಣ ಮಹೋತ್ಸವ ಅಂಚಿನಲ್ಲಿದೆ. ಇದಕ್ಕೆ ದಾನಿಗಳಾದಂತಹ ಭೂದಾನಿಗಳಾದಂತಹ ದಿವಂಗತ ಸಿ ಕೆ ಕೃಷ್ಣಪ್ಪನವರ ಮಕ್ಕಳು ಹಾಗೂ ಅವರ ಅಣ್ಣನ ಮಕ್ಕಳಾದ ಕರಿಯಣ್ಣಗೌಡರ ಮಕ್ಕಳ ಮಕ್ಕಳುಗಳು ಈ ಭೂ ಭೂಮಿಗೆ ಈ ಶಾಲೆಗೆ ಭೂ ದಾನವನ್ನು ಕೊಟ್ಟಿರುತ್ತಾರೆ. ಈ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಕೊರತೆಯಿಂದ ಆರೇಳು ವರ್ಷದ ಹಿಂದೆ ಮುಚ್ಚಿ ಇತ್ತು ಎಂಬುದು ದುಃಖಕರ ಸಂಗತಿ. ಆದರೆ ಇದು ತಮ್ಮೆಲ್ಲರ ಸಹಕಾರದಿಂದ ಎರಡು ಮೂರು ಮಕ್ಕಳಿದ್ದ ಈ ಶಾಲೆ ಪುನರಾರಂಭಗೊಂಡು ಇದು ಇಪ್ಪತ್ತು ಮಕ್ಕಳ ದಾಖಲಾತಿ ವ್ಯಾಸಂಗ ಮಾಡುತ್ತಿದ್ದಾರೆಂದು ಹೇಳಲು ಹೆಮ್ಮೆ ಪಡುತ್ತೇವೆ. ಈ ನಮ್ಮ ಶಾಲೆಯಲ್ಲಿ ಸರ್ಕಾರದಿಂದ ಒಂದು ಕೊಠಡಿ ನಿರ್ಮಾಣವಾಗಿತ್ತು. ಒಂದರಿಂದ ಐದನೇ ತರಗತಿವರೆಗೆ ಎಲ್ಲಾ ತರಗತಿಗಳನ್ನು ಒಂದೇ ಕೊಠಡಿಯಲ್ಲಿ ನಿರ್ವಹಣೆ ಮಾಡುತ್ತಿದ್ದಾರೆ. ನಮ್ಮೂರ ಶಾಲೆ ನಮ್ಮ ಹೆಮ್ಮೆ. ಆದ್ದರಿಂದ ಸರ್ಕಾರಿ ಶಾಲೆಯ ಮಕ್ಕಳು ಭವಿಷ್ಯದ ಏಳಿಗೆಗಾಗಿ ಹಾಗೂ ಅವರೆಲ್ಲರಿಗೂ ಉತ್ತಮ ಗುಣಮಟ್ಟ ಶಿಕ್ಷಣ ಮತ್ತು ಕಲಿಕಾ ಪರಿಸರ ನಿರ್ಮಾಣ ಮಾಡಿಕೊಡುವ ಸಲುವಾಗಿ ನಾವೆಲ್ಲರೂ ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆಯಾಗಿ ಒಂದು ನೂತನ ಕಟ್ಟಡವನ್ನು ಕಟ್ಟಡವನ್ನು ನಿರ್ಮಾಣ ಕಾರ್ಯವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಯುತ ಲೇಖಾ ಲೇಖಾಶಪ್ಪನವರು ಗುದ್ದಲಿ ಪೂಜೆ ಮಾಡಿಸಿ ಕೇವಲ ಅಲ್ಪ ಸಮಯದಲ್ಲೇ ಸುಸಜ್ಜಿತವಾದ ಉತ್ತಮ ಗುಣಮಟ್ಟದ ನೆಲ ನೆಲಹಾಸುಳ್ಳ ಆರ್ ಸಿ ಸಿ ಕಟ್ಟಡವನ್ನು ದೇವರು ಗುರು ಹಿರಿಯರ ಆಶೀರ್ವಾದದಿಂದ ಹಾಗೂ ಗ್ರಾಮಸ್ಥರ ಎಸ್ ಡಿ ಎಂ ಸಿಯವರ ಮತ್ತು ಪೋಷಕರ ಸಹಕಾರದಿಂದ ನಿರ್ಮಿತವಾಗಿರುತ್ತದೆ. ಹಾಗೆಯೇ ಈ ಗ್ರಾಮ ಪಂಚಾಯಿತಿ ವತಿಯಿಂದ ಮಕ್ಕಳ ಶಿಕ್ಷಣ ದೃಷ್ಟಿಯಿಂದ ಸುಸಜ್ಜಿತವಾದ ಕಾಂಪೌಂಡು ಹಾಗೂ ಎರಡು ಶೌಚಾಲಯಗಳನ್ನು ನಿರ್ಮಿಸಿಕೊಟ್ಟಿರುತ್ತಾರೆ ಎಂಬುದನ್ನು ಸಂದರ್ಭದಲ್ಲಿ ಸ್ಮರಿಸುತ್ತೇನೆ. ದಿನಾಂಕ ಐದು ಶುಭ ದಿನದಂದು ನೂತನ ಶಾಲಾ ಕೊಠಡಿಯನ್ನು ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಶಿಕ್ಷಣ ಇಲಾಖೆಯ ಹಸ್ತಾಂತರ ಮಾಡುತ್ತಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳಿಗೂ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಲೆಂದು ಆಶಿಸುತ್ತಾ ಎಲ್ಲ ಮಕ್ಕಳು ಉತ್ತಮ ಪ್ರಜೆಯಾಗಿ ಸಂಸ್ಕೃತರಾಗಿ ಇಲ್ಲಿ ವ್ಯಾಸಂಗ ಮಾಡಿ ಮುಂದೆ ಜಿಲ್ಲಾಧಿಕಾರಿ ಎಂತ ಸುಮಾರು ಪೋಸ್ಟ್ ಸಾಕಷ್ಟು ನಮ್ಮ ಜಿಲ್ಲೆಯ ಅತಿಯಾದ ರಾಜ್ಯದಲ್ಲಿ ನಮ್ಮ ಚಿಕ್ಕಚಂಗಾವಿ ಶಾಲೆ ಹೆಸರು ತರಬೇಕು ಅಂತ ನನ್ನ ಆಸೆಯಿಂದ ದೇಶದ ಹೆಮ್ಮೆ ಪಡುವಂತ ಸ್ವಪ್ರಜೆ ಅವತ್ತು ನಾವು ಕುಂತು ಮಾತಾಡಿದ್ರು. ಆದ್ರೆ ಅವತ್ತಿನ ಬಿ ಒ ಸಹ ಅವರು ಸಹ ನಾವು ಹೇಳಿದ್ರೆ ಅವರು ಸಹ ಸ್ಪಂದಿಸಿದ್ರು. ಸ್ಪಂದಿಸಿ ನಮ್ಮ ಶಾಲೆ ಈಗ ಆದ್ರೂ ಟಿ ಸಿ ಕೊಟ್ಟೇ ಬಿಟ್ಟಿದ್ರು. ನಾವು ರಾಮಕೃಷ್ಣ ಸಾಹೇಬ್ರು ಅಂತ ಕೊಡಗಳಿನವರು, ಅವ್ರು ನಮ್ಮ ಮೇಲೆ ಕಾರ್ವಾಗೆ ಮಾತಾಡಿರು. ಆದ್ರೂ ಸಹ ನಾವು ಯಾರು ಸಹ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ಆಗ ಕಾರ್ಯ ಶಾಲೆ ತೆರಿಲೇಬೇಕು ಅಂತ ನಮ್ಮ ಹಠ. ಅವಾಗ ಗ್ರಾಮಸ್ಥರು ಹೇಳಿರು, ಒಂದು ಆಟೋ ಮಾಡಿದ್ರೆ ನಾವು ಬರ್ತಾರೆ, ಇಲ್ಲ ಅಂದ್ರೆ ನಾನು ಅಗ್ರಹಾರಕ್ಕೆ ಹತ್ರ, ನಾನು ಇಲ್ಲಿಗೆ ಬುಕ್ಸ ಕಾಳೆನಹಳ್ಳಿಗೆ ಹತ್ರ ಅಂತಕ್ಕಂಥ ಸೇರಿದ್ರು ಶಾಲೆ ಕಾಳೆನಹಳ್ಳಿಗೆ, ಅಗ್ರಹಾರಕ್ಕೆ, ಬುಕ್ಸಾಗಕ್ಕೆ. ಅದನ್ನ ನಾವು ಇಲ್ಲಿ ಆಟೋನೇ ಮಾಡ್ತೀವಿ ಅಂತೇಳಿ ನಾವೆಲ್ಲ ಸೇರಿ ಗ್ರಾಮಸ್ಥರು ಆಟೋ ಮಾಡಿದೀವಿ. ಈಗ ನಮ್ದು ಐದಾರು ವರ್ಷದಿಂದಲೂ ಒಂದು ಆಟೋ ಓಡಾಡ್ತೈತೆ. ಈಗ ಮಕ್ಕಳನ್ನ ಕರ್ಕೊಂಡ್ ಬಂದು ಕರ್ಕೊಂಡ್ ಬಿಡುತ್ತೆ. ಈಗ ಬುಕ್ಸಾಗರದ್ದು ಮುಚ್ಚಿದೆ ಶಾಲೆ, ಮಲಪನಹಳ್ಳಿ ಮುಚ್ಚಿದೆ, ಮತ್ತೆ ಬ್ಯಾಟಬೊಂಪಳ್ಳ ಮುಚ್ಚಿದೆ, ಕೆರೆಮೇಲ್ಪಳ್ಳದ್ದು. ಈಗ ಅಲ್ಲಿ ಮಕ್ಕಳು ಇಲ್ಲಿ ಮಕ್ಕಳು ನಮ್ಗೆ ಬರ್ತಾ ಇದೆ. ಈಗ ನಮ್ಗೆ ಇಪ್ಪತ್ತು ಇನ್ನೂ ಒಂದ ನಾಲ್ಕು ಮಕ್ಕಳು ಆಗ್ತವೆ ಅಂತ ನಿನ್ನೆ ನಮ್ಗೆ ಹೇಳ್ತಿರು, ನಾನು ಸೇರಿಸ್ತೀನಿ ಅಂತ ಹೇಳಿದ್ದಾರೆ. ಒಂದು ಇಪ್ಪತ್ತರ ಮೇಲೆ ರೀಚ್ ಆಗ್ಬೋದು. ಅವ್ರಿಗೆಲ್ಲ ವ್ಯವಸ್ಥೆ ಹೇಳಿದೀವಿ. ಆಟೋನ ಈಗ ನಾವ್ ಹೆಂಗೆ ಮಾಡ್ತಾ ಇದೀವೋ ಅದೇ ತರನ ನಾವು ಇನ್ನೂ ಒಂದು ಆಟೋ ಬಿಟ್ಟಾಗ್ಲಿ ಈ ಶಾಲೆನ ನಡೆಸ್ತೀವಿ. ಮುಂದಿನ ದಿನಗಳಲ್ಲಿ ನಮಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಡಿ ಒ ಸಾಹೇಬ್ರಿದ್ದಾರೆ, ಕ್ಷೇತ್ರ ಶಿಕ್ಷಣ ಶಿಕ್ಷಕರಿದ್ದಾರೆ, ಎಲ್ಲ ಇದ್ದಾರೆ, ಗ್ರಾಮಸ್ಥರಿದ್ದಾರೆ, ಎಲ್ಲರಲ್ಲೂ ಇವತ್ತು ನಮ್ಮ ಶಾಲೆಗೆ ತುಂಬಾ ಅಭಿಮಾನ ಇಟ್ಟಿದ್ದಾರೆ. ಅದಕ್ಕೆ ನಾನು ನೂರು ನೂರು ನಮಸ್ಕಾರಗಳನ್ನ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅದರಿಂದ ಮುಂದಿನ ದಿನಗಳಲ್ಲಿ ಒಂದು ಕಾನ್ವೆಂಟ್ ಮಾಡಬೇಕು ಅನ್ಕೊಂಡಿದ್ದೀವಿ, ಇಲ್ಲೇ ಇಂಗ್ಲಿಷ್ ಮೀಡಿಯಂ ಮಾಡಬೇಕು ಅಂತ. ಅವ್ರು ಸಹಕಾರ ಕೊಟ್ರೆ ನಾವು ಅವ್ರು ಏನ್ ಹೇಳ್ತಾರೆ ಅದೇ ತರನೇ ಪಾಲನೆ ಮಾಡಿ ಒಂದು ಇಂಗ್ಲಿಷ್ ಮೀಡಿಯಂ ಸಹ ಸ್ಟಾ- ಪ್ರಾರಂಭ ಮಾಡ್ತೀವಿ. ಈ ಭಾಗಕ್ಕೆ ಶಿಕ್ಷಣ ವಂಚಿತರಾಗಬಾರ್ದು ಮಕ್ಕಳು ಅನ್ನೋದು ನನ್ನ ಆಸೆ ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ.